ಹತ್ತಿದ್ಯಾ? ಯಬ್ಬ, ದೊಡ್ಡ ಬಂಗ ಆತಪ್ಪ ನಿನ್ನ. ಒಳ್ಳೆ ಬೈಕ್ ತಗ್ಗಿತ್ತು.
ಹಂಗ ನಿನ್ನ ಬಿಟ್ಟಿದ್ದವ್ರ ಬೈಕ್ ಮೇಲೆ ಹೋಗು.
ಹೇ?
ಹಂಗ ನಿನ್ನ ಬಿಟ್ಟಿದ್ದವ್ರ. ಹ್ಞೂ ಹ್ಞೂ ಎಂತ
ರೈಡ್ ಹೋಗದ್ದು ಹೋಗದ್ದೆ ಎಲ್ಲ ಇದೇ ಹೋಯ್ದಳಿ ಫಾರ್ಮೇ ಹೋಯ್ದಿದೆ. ಈಗ ಎಳ್ಳು ಮನಸ್ಸಿಲ್ಲ ಎಂತ.
ಅಬ್ಬಾ.
5:20ಕ್ಕೆ ಅಂತ ಎದ್ದಿದೆ ಆತ.
ಹ್ಞೂ
ಎದ್ದಕ್ಕೆ ಬೆಸ್ಟ್ ನೀರಿಂಗೆಲ್ಲ ಕಿಚ್ಚಾಕಿದ್ದು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಇದೆ, ನಂಗೆ ನೆನಪಿಲ್ಲ.
ನಾವೀಗ ಇಲ್ಲಿ ಕೊಣಾಜೆ ಕಲ್ಲಿಗೆ ಬಂದಿದ್ದೇವೆ.
ಮತ್ತೆ ಹಾಗೆ ಅನಿಸ್ತಾ ಇಲ್ಲ ಈಗ.
ಸ್ವಲ್ಪ ಅಧಿಕ ಪ್ರಸಂಗದವರು ಸ್ವಲ್ಪ ಜಾಸ್ತಿ ಇದ್ದಾರೆ.
ಹಾಗೆ ನೋಡಿ ಆಮೇಲೆ ಹೇಳಿದ್ದೇನೆ ಈಗ ಹಿಂದೆ ಇದ್ದವನ್ನೇ
ಹಾಂ, ಹಿಂದಿದ್ರ ಅವು ಬಾಪಲ್ ಹೊತ್ತಿದ್ದು ನೀ ಅದರಡ ಹಂಗಲ್ಲ ಅದರಡ.
ನಾವಂದ್ರೆ ಇಲ್ಲಿ ಹೋದ ಮತ್ತೆ ಹೇಳುವ ವಿಡಿಯೋಲ್ಲಿ. ನಿಮಗೆ ವಿಡಿಯೋಲಿ ಊರೆಲ್ಲ ಬಂದು ಅದು ಬ್ಲರ್ ಎಲ್ಲ ಮಾಡಲಿಲ್ಲ ಹಂಗೆ ಹಾಕಿ
ಸ್ವಲ್ಪ ಇಂಥ ಪ್ಲೇಸ್ಗಳಿಗೆ ಹೋದಾಗ ಹೀಗೆ ಅಧಿಕ ಪ್ರಸಂಗ ಮಾಡೋದು ಬಿಟ್ಟು ಸ್ವಲ್ಪ ಮರ್ಯಾದೆಯಲ್ಲಿ ಹೋದರೆ ಉಳಿದವರಿಗೆ ಸಹ ಕಿರಿಕಿರಿ ಆಗೋದಿಲ್ಲ.
ಅಲ್ಲ. ಹ್ಞೂ
ಇಲ್ಲ ಇದ್ರೆ ಉಂಟಲ್ಲ, ಬೇರೆ ಯಾರು ಬಂದಿರ್ತಾರಲ್ಲ ಅವರಿಗೆ ಅದು ಇರಿಟೇಟ್ ಆಗ್ತದೆ.
ನಮ್ಮದೇ ಊರಿನ ಮಾತು ಹೌದೇ, ನಮ್ಮದೇ ಊರಿನವು.
ಹಾಂ
ನಮ್ಮ ನಂಬರ್ ಪ್ಲೇಟ್ ನೋಡಿ ಅವು ಹಾಗೆ ಬೊಬ್ಬೆ ಕ್ಯಾಮರಾ ಹಾಕಿದೆ ಅಲ್ಲಿ.
ಹಾಂ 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 ನಮ್ಮ ಬೈಕಿನ ಮಗಚಕ ಸಾಕೀಗ
ನಮ್ಮೂರಿನ ಮರ್ಯಾದೆ ಅಲ್ಲಿದ್ದವರು.
ಅದು ಅದೊಂದು ಹೋಗ್ತದೆ ಇಲ್ಲಿವರೆಗೆ ತುದಿಯವರೆಗೆ ಹೋಗ್ತು.
ಎಂತಕ್ಕೆ ಇದು?
ಇದಲ್ಲಿಗೆ ಕರೆಂಟು ಹಾಗೆ.
ಓಹೋ, ಇದು ಕರೆಂಟ್ ಈಗ?
ಹಾಂ
ಅದು ಲಾಕ್ ಇಲ್ಲ ಮರ ನನಗೆ.
ಹಾಗೆ ನಾನು ಯಾವುದೊಂದು ಬ್ಲಾಗಲ್ಲಿ ನೋಡಿತಿದ್ದೆ ಆಯ್ತಾ.
ಹಾಂ,
ಈ
ಇದೀಗ ಅಮ್ಮ ಶಾಕ್ ಹೊಡಿಕೊಳ್ಳೋದು ನೀನು?
ಈ ವೈರ್ನ ಫಾಲೋ ಮಾಡಿದರೆ ಇದರಲ್ಲಿ ಕರೆಂಟ್ ಹೋಗ್ತದೆ.
ಹಾಂ,
ಇದನ್ನೇ ಫಾಲೋ ಮಾಡಿದರೆ ನಾವು ಅಲ್ಲಿ ಗುಡ್ಡೆ ತುದಿಗೆ ಎತ್ತುತ್ತೇಳಿ.
ಆತಲ್ಲಿಗೆ ದೂರ ಬನ್ನಿ ಯಾರಿಂದ ಎಂತ ಸಿಕ್ಕುತ್ತಾ?
ಅದು ಯಾರ ಫಾಲೋ ಮಾಡ್ರೆ ಮೇಲಂಗೆ ತಡ.
ಈ ವೈರ್ನನ್ನೇ ಫಾಲೋ ಮಾಡಿದರೆ ಅದೇ ಗುಡ್ಡೆ ತುದಿಯವರೆಗೆ ಎತ್ತುತ್ತೇಳಿ.
ಹಾಂ
ಯಾರದ್ದು ಒಂದು ಬ್ಲಾಗಲ್ಲಿ ನೋಡಿತಿದೆ.
ಅಪ್ಪ, ಹೇ ಫ್ರೆಂಡ್ಸ್, ಕೊಣಾಜೆ ಕಲ್ಲಿಗೆ ಸ್ವಾಗತ.
ಕೊಣಾಜೆ ಸ್ವಾಗತ, ನಮ್ಮ ವಿಡಿಯೋಕ್ಕೆ ಸ್ವಾಗತ. ಹಾಗೆ
ನಾವೀಗ ಉಂಟಲ್ಲ ಒಂದು ಪ್ಲ್ಯಾನ್ ಎಲ್ಲ ಎಂತ ಇಲ್ಲದೆ ಸಡನ್ ಆಗಿ ಒಂದು ಶನಿವಾರ ರಾತ್ರಿ ಉಂಟಲ್ಲ ಎಲ್ಲಿಗೆ ಹೋಗುವ ಅಂತೇಳಿ ಹುಡುಕಿ ಸೀದಾ ಕೊಣಾಜೆ ಕಲ್ಲಿಗೆ ಹೋಗುವಂತ ಬಂದದ್ದು ಈಗ.
ಹಾಂ
ಬತ್ತವ.
ಈ ಕೊಣಾಜೆ ಕಲ್ಲಂದ್ರೆ ಇಲ್ಲಿಗೆ ಬರೋ ಮುಂಚೆ 2000 ರೂಪಾಯಿ ಶಾಪಿಂಗ್ ಮಾಡ್ಕೊಂಡು ಬಂದೇವು ನಾವು.
ಹೌದಾಯ್ತಾ, ಬರುವ ದಾರಿಯಲ್ಲಿ ಒಂದು ಕಾಪಿ ಕುಡ್ದದ್ದು ಜೈನ ಹೋಟ್ಲಲ್ಲಿ 2000 ರೂಪಾಯಿ ಒಬ್ಬೊಬ್ಬರು ಶಾಪಿಂಗ್ ಮಾಡಿ ಬಂದಿದ್ದೇವೆ ತಿನ್ಲಿಕ್ಕೆ ಇರೋದು ಐಟಮ್ ಎಲ್ಲ.
ಹಾಂ, ಎಲ್ಲ ಚಿಪ್ಸ್ ಅದು ಇದೆಲ್ಲ ತಗೊಂಡು ಬಂದದ್ದು ಈಗ.
ಹೌದು, ಅದರೊಟ್ಟಿಗೆ ಗುಡ್ಡೆ ಆಯ್ತು ಈಗ. ಏ ಕಾಣ್ತಾ ಸೂಪರ್ ಕಾಣ್ತಲ್ಲ.
ಹಾಂ,
ಇನ್ನೊಂದು 100 ರೂಪಾಯಿ ಮಾಡಿರೋದು ವರ್ತಿದ್ದು ಹಾಗೆ.
ನಾವೊಂದೆಂತ ಇಷ್ಟೊಂದು ಹತ್ತಿಕೊಂಡು ಬಂದ ಮೇಲೆ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಹೇಳ್ತಿದ್ದಾರೆ ಇವರಲ್ಲಿ.
ಇದು ಸ್ಟಾರ್ಟಿಂಗ್ ಪಾಯಿಂಟ್ ಹೇಳಿ. ದೇವಸ್ಥಾನ ಸಿಕ್ಕಿದ ಮತ್ತೆ ಮೇಲೆ ಹತ್ತಲಿಪ್ಪ ಹೆಚ್ಚು
ಆತ ಅಲ್ಲಿಗೆ
ಏನೋ ಸರಿ ಬಂತಿಲ್ಲ.
ಯಾವ ದೇವಸ್ಥಾನ?
ಇನ್ನೊಂದು ಇದು ಸಿಕ್ಕಿತ್ತು, ಗುಡಿ ಸಿಕ್ಕಿತ್ತು.
ದೇವಸ್ಥಾನ ಟಾಪ್ ಅಲ್ಲ, ಅದರ
ಅಲ್ಲ
ಕಟ್ಟೆ ಕಟ್ಟೆ ಅಲ್ದ
ಮೇಲೆ ಮತ್ತೆ ಕಲ್ಲು, ಕೊಣಾಜೆ ಕಲ್ಲು.
ಅದಲ್ಲ, ಇನ್ನೊಂದು ದೇವಸ್ಥಾನ ಸಿಕ್ಕಿತ್ತು, ಇನ್ನೊಂದು ಸಿಕ್ಕಿತ್ತು.
ಕಟ್ಟೆ
ಬರ್ತಾಯ್ತಾ ಇಂಥ ಪ್ಲೇಸಸ್ಗೆಲ್ಲ ಬಂದರೆ
ಕಾರ್ಡಿಯೋ ಸಹ ಆಗ್ತದೆ,
ಹೌದು.
ಎಲ್ಲವೂ ಆಗ್ತದೆ.
ಮತ್ತೊಂದು ಇದರ ಹಂಗೆ ಅಂತ ಸೆಕೆಂಡರಿ ಮೊಬೈಲ್ ನಂಗೆ ಮಾಡೋಕ್ಕಷ್ಟೇ ನಾವು.
ಅಷ್ಟೇ.
ಎಲ್ಲ ಉಂಡು.
ಅಕ್ಕ ಹಾಂ ಹಾಂ ಸರಿ ಸರಿ, ಹಾಂ ಸರಿ ಸರಿ. ಇಲ್ಲಿ ಹೆಸರೆಲ್ಲ ಕೊಡಬೇಕು. ಸೊ ಹಾಗೆ ಚಪ್ಪಲ್ ಇಲ್ಲಿ ಮುಂದೆ ಇಡ್ಬೋದು ಅಂತ ಹೇಳಿದರು.
ನೀವು ಹೆಸರಲ್ಲಿ ಇಲ್ಲಿ ಕೊಟ್ಟು ಮುಂದೆ ಹೋಗೋದ್ರಲ್ಲಿ ಒಂದು ಬೋರ್ಡ್ ಇದ್ದಲ್ಲಿ.
ಹ್ಞೂ
ಹೆಸರು ಕೊಡಬೇಕಾ?
ಹಾಂ ಹೆಸರು ಕೊಟ್ಟಂಗೆ ಮೊದಲಿಗೆ ಕಾಣ್ತು ಬೋರ್ಡ್. ಅಯ್ಯ
ಹಾಂ, ಇಲ್ಲಿದು ವನದುರ್ಗೆಯ ದೇವಸ್ಥಾನ ಅಂತ ಹೇಳಿ.
ನೀರು ಬರ್ತಾ ಇರ್ತದೆ, ಕೈ ಕಾಲು ಹೋಗ್ತು.
ಹ್ಞೂ ಸರಿ, ಹಾಂ ಹೋಗಿ ಬನ್ನಿ. ಹಾಂ ಸರಿ, ಇದರ ಮೇಲೆ ಸರಿ ಮೇಲೆ ಬರಬೇಕಲ್ಲ, ಸರಿ ಬರ್ತೇವೆ. ಹೇಗೆ ಬಲಗಡೆ ಹೋಗ್ಲಿಕ್ಕಲ್ಲ, ಸರಿ.
ಇದು ಸ್ಟಾರ್ಟಿಂಗ್ ಇಂಟ್ರೆಸ್ಟಿಂಗ್ ಇದೆ.
ಹಾಂ.
ಇಲ್ಲೆಲ್ಲ ಬಲ
ಇಲ್ಲ ಅಲ್ಲ ಹಲೋ ಹಾಕಿ
ಹ್ಞೂ.
ಇದಪ್ಪಲ್ಲ. ಏಯ್
ಅಪ್ಪು
ಇಲ್ಲ ಯಾರು ಪಾತ್ರೆ ತೊಗೊಳ್ಳೋದು ಸ್ಕ್ರಬ್
ಎಂತ
ಸಬಿನಾಗಿದೆ.
ಎಲ್ಲದ್ದು
ಅಪ್ಪ ಅಪ್ಪ
ಇದು ರುತಣಿಗೆ, ಅದು ಇದು ರುತಣಿಗೆ, ಇದು ನಮ್ಮ ತೋಟದಲ್ಲಿ ಇದ್ದಿದ್ದು.
ಯಾವುದು ಎಲ್ಲ ಹತ್ತಲ್ಲ ಮೊದಲು ಬೇರೆ ಮುಟ್ಟುತ್ತಾರೆ.
ಎಲ್ಲರದ್ದು ಅವರವರ ಜಾಗ ತಗೋ ಮಾಡ್ಕೊಂಡು ಬನ್ನಿ ಅಂತ.
ಅಪ್ಪು ಇರೋದ್ರಲ್ಲಿ ಅಡ್ರೆಸ್ ಇಲ್ಲ.
ಇದು ಇದು ರಿಯಲ್ ಡೇಂಜರ್ ಇದ್ದಿಲ್ಲ ಆ್ಯಕ್ಚುಲಿ.
ಅಪ್ಪನಿಗೆ ಬಂಗುಂಟಾಯ್ತಾ ಇದೆಯಲ್ಲ, ಇದು ಹೇಗುಂಟು ನೋಡಿ.
ಸ್ವಲ್ಪ ಭಂಗ ಉಂಟು ಇದಾ ಇಲ್ಲೆಲ್ಲ ಜಾರೇ ಅಪ್ರ
ಹ್ಞೂ. ಜಾರ್ರಾಪುರನ
ಹಾಂ ಬೇರೆ
ಗಟ್ಟಿ ಹಿಡ್ಕೊಂಡು ಅಲ್ಲಿ.
ಇದರ ನಂಬೇಡ ಆತ.
ಇಲ್ಲ.
ಕೆಳಗೆ ನೋಡಿ, ಇದು ಇದು ಇಂಡಿಯನ್ ಪೇಜ್ ಮಾಡ್ಲಕ್ಕ ಡೋರಲ್ಲಿ ಎಕ್ಸ್ಪ್ಲೋರರ್.
ಇಲ್ಲ ಏ ಅಪ್ಪ, ನೆಕ್ಸ್ಟ್ ನಿಂಗೆ ಒಂದು 10 ಪರ ನಿಲ್ಲ ಒಂದು ವಿಡಿಯೋ ಮಾಡ್ತೇವೆ
ಇಲ್ಲಿ
ಹಾಂ, ಹೋಗು ಹೋಗು.
ರೀಲಿಂಗೆ.
ಇದು ಗಮ್ಮತ್ತಿತ್ತಲ್ಲ?
ಹಾಂ
ಅರೆ ಫುಲ್ ಟಚ್ ಆಗಿತ್ತು ಕಾಲು.
ಅಪ್ಪು ಬಾಡಿ ಸ್ಟ್ರೆಚ್ ಎಕ್ಸಸೈಸ್ ಎಲ್ಲ ಆಗ್ತಾ ಉಂಟಲ್ಲ ಈಗ. ಕಷ್ಟ ಅಂತಿಲ್ಲ, ಬಟ್ ಸ್ವಲ್ಪ ಜಾಗ್ರತೆಯಲ್ಲಿ ನೋಡಿಕೊಂಡು ಹೋಗ್ಬೇಕಂತೇಳಿ.
ಹಾಂ, ಅಲ್ಲ, ಕ್ಯಾಮರಾ ಓವರ್ ಹೀಟ್ ಬರ್ತದೆ. ಇಷ್ಟು ಬೇಗ ಎಂತ ಓವರ್ ಹೀಟ್ ಆಗ್ತದೆ ಅನ್ನೋದು.
ಸರಿ, ಇಲ್ಲಿ ನನ್ನ ಕಲ್ಲು ನುಗ್ಗಿ ಹಾಕಿದ್ರೆ ಗೊತ್ತಾಗಲ್ಲ.
ಯಾಕಂದ್ರೆ ಬಾಬಾ ಸತ್ಯ ಹೇಳಿದ್ರೆ ಆ ದಿವಸ ನಾವು ಕಳ್ಸಬೇಕಾಯ್ತು, ವಾಪಸ್ ಕಳ್ಸಕ್ಕೆ ಅವರ ಕಳ್ಸಬೇಕು.
ಹಾಂ ಅಲ್ಲದ?
ನೀವು ಹೋಗ್ಬೋದು.
ಸಿ, ನಾನು ಒಂದೇ ಹೇಳೋದು, ಇಂಥ ಪ್ಲೇಸ್ಗೆಲ್ಲ ಬಂದುಂಟಲ್ಲ ಸ್ವಲ್ಪ ಮರ್ಯಾದೆಯಲ್ಲಿ ಇರ್ಬೇಕಂತೇಳಿ.
ಮತ್ತೆ ಅದೇ ಪ್ಲಾಸ್ಟಿಕ್ಕು
ಒಂದು ಮರ್ಯಾದೆಯ ಬಿಹೇವಿಯರ್ ಇರಬೇಕು, ಎರಡನೇದು ಪ್ಲಾಸ್ಟಿಕ್ ಬಿಸಾಡಬಾರ್ದು.
ಅದನ್ನದೊಂದು ಇದು ಕಾಣ್ತದೆ ನೋಡಿ ಅಂತ
ಪುಣ್ಯಕ್ಕೆ ನಮ್ಮ ಜಾಕೆಟ್ ಎಲ್ಲ ಇಡ್ಲಿಕ್ಕೆ ಅಲ್ಲೊಂದು ದೇವಸ್ಥಾನದಲ್ಲಿ ಜಾಗ ಸಿಕ್ಕಿತ್ತು.
ಹೆಚ್ಚು ಕರೆ ಕರೆಗೆಲ್ಲ ಹೋಗಬೇಡಿ. ಇಲ್ಲಿ ಬಾಣದ ಗುರುತು ಕೂಡ ಹಾಕಿದ್ದಾರೆ ನೋಡಿ ಅಂತೆ.
ಇದೆಂತದ?
ಅದಿದು ಬಾಂಬರ್ಸ್
ಅದೇ ಇದು ಡೈನಮೈಟ್ ಹೊಡ್ಸೋ ಇದು ಸಿನಿಮಾನೆಲ್ಲ ತೋರಿಸೋದ ಅದ ನೋಡಿ.
ಅಪ್ಪು TNT.
ಇಲ್ಲೆಲ್ಲ ಹೋಗ್ಲಿಕ್ಕೆ ಒಳ್ಳೇದುಂಟು. ನಮ್ಮದೊಂದು ಫೋಟೋಶೂಟಲ್ಲಿ ಆಗಿ ನಾವು ಫೋಟೋಶೂಟಿಗೆ ಒಂದು 20 ನಿಮಿಷ ತಗೊಂಡಿದ್ದೇವೆ ಅಂತೇಳಿ.
ಅದು ಮೈಕ್ ಇತ್ತು ಆತ, ವೈರ್ಲೆಸ್ ಮೈಕ್ ಇತ್ತು ಅದು. ಹಾಕಿಲ್ಲ ತಡಿ.
ಅದಾ ಏನೋ ಪುಟ್ಟಿಗೆ ಫಾಸ್ಟ್ ಇದ್ದು ಇಲ್ಲೇ.
ಹೇಗಾಗ್ತದೆ ಈಗ?
ಹಾಂ
RDX ಅಂತ ಕೌಶಿ ಇಲ್ಲಲ್ಲ ಆಗ್ತದೆ, ಇಲ್ಲಲ್ಲ.
ಹಬ್ಬ ಅಲ್ಲಲ್ಲ, ನಾ ಇಲ್ಲಿ ಹೇಳಿ
ಹಾಂ, ಅಪ್ಪಪ್ಪ ಅಲ್ಲಿ ಅಲ್ಲಿ ಅಲ್ಲಾಗೆ ಫಲತ್ತಿತ್ತ
ಅಪ್ಪು ಇಲ್ಲೇ ಹೋದ್ರೆ ಅಲ್ಲಿ ದಾರಿ ಇಲ್ಲ.
ಅಂದರೆ ಹತ್ತಿ. ಹೌದು,
ನಾವು ಇಲ್ಲೇ ಹತ್ಬೇಕಂದ್ರೆ ಗ್ರಹಿಸಿದ್ದು, ಮತ್ತೆ ನೋಡೋಕೆ ಇಲ್ಲೇ ಅಂತ ಅನ್ನಿಸ್ತಾ ಉಂಟು ಈಗ.
ಅಂತೆಲ್ಲ ಅದು ಮೇಲೆ ಮಾಡಿ ಎಲ್ಲ.
ನಮ್ಮ ಬಾಲ್ಯದ ನೆನಪಾಯ್ತು. ಅಂದರೆ ನಾವಿಲ್ಲಿ ನಮ್ಮ ಮುಂಚೆ ಮನೆ ಇದ್ದಲ್ಲಿ ನಮಗೆ ಗೇರು ಬೀಜದ ಮರಗಳೆಲ್ಲ ಇತ್ತು.
ಹೌದು,
ಸೊ ಅದನ್ನೆಲ್ಲ ಕೊಯ್ಲಿಕ್ಕೆ ನಾವು ಪ್ರತಿ ಬೇಸಿಗೆ ರಜೆಯಲ್ಲಿ ಹೀಗೆ ಹೋಗ್ತಾ ಇದ್ದದ್ದು. ಈಗ ಅದೆಲ್ಲ ಸ್ವಲ್ಪ ಅಭ್ಯಾಸ ಬಿಟ್ಟು ಹೋಗಿದೆ.
ಎಂತ ಹೆಂಗೆ ಪ್ಲೇಸಿಂಗ್ ಎಲ್ಲ ಗಳಿಸುದು.
ನಿನ್ನ ಮೊದಲು ಆನ್ ಹಾಕೊಂಡಿತ್ತ
ಅಲ್ಲ ಅದು ಕಾಂಪ್ಯಾಕ್ಟ್ ಗಾಡಿ ಅಲ್ಲ ಹಾಗೆ.
ಅಪ್ಪು? ಇದಕ್ಕಿಂತ ಮೊದಲು ಆನ್ ಹಾಕೊಂಡಿತ್ತದು, ಮತ್ತೆ ಇದು ಸಣ್ಣ ಸಿಕ್ಕಿತ್ತಿದ.
ಮತ್ತೆ ಅದು SUV.
ಇದ್ದ ಹ್ಞೂ ಓ ಹ್ಞೂ ಅಲ್ಲ ಇಟ್ಟದಿಂದ
ಇದೆಲ್ಲ ಮೊಬೈಲ್ ಇಲ್ಲಿ ಇಲ್ಲಿ ಹಿಂದೆ
ಹೋಗು ಎದುರು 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 ಅಖಿಲ ಎದುರು.
ಅಲ್ಲ ಜಾಗ ಇಲ್ಲ.
ಆ ಮಗ್ಗ ಮಾತ್ರ ನನಗೊಂದರೆ ಒಳ್ಳೆ ಹೆದರಿಕೆ ಆತ.
ಅದಕ್ಕೆ ಅಂತ ಕೇಳಿ ಹತ್ಲ ಹೋಗ್ಬಿಡ್ತಾನೆ ನಂಗೆ ಅದೇ.
ಎಲ್ಲ ಅದು ಲೊಕ್ಕಟೆ ಶಬ್ದ ಕೇಳಿತಲ್ಲ.
ಅಪ್ಪಪ್ಪು ಏನಾಗಂತಿಲ್ಲ, ಅದು ಐಟಮ್ ಹೇಳಿದ್ರೆ ಎಲ್ಲ ಹೆದರಿಕೆ.
ಅಪ್ಪು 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 ಅದೇ ಮೂರು ಮೂರು ಸತಿ
ಅದು ಯಾರಂಕಿರಲ್ಲ, ರೇಬಿಸ್ ಇಂಜೆಕ್ಷನ್ ಹಾಕು. ಅப்புறம் ಒಂದು ಕೇಳ
ಎಕ್ಸ್ಪೀರಿಯನ್ಸ್ಡ್.
ಇರ್ಬೋದು ಬರ್ತಾರ.
ಸ್ಟೋರಿ ಪಾಡ್ನೆ ಎಂಕ್ಲೊಂಜಿ ಲಿಂಕ್ ಸೆಂಡ್ ಮಲ್ತಿನ ಎಂಕ್ಲ ಸೇಮ್ ಕಾಪಿ ಪೇಸ್ಟ್ ಪಾಡ್ನ.
ಹಾಂ ಹಾಂ, ಇನ್ಸ್ಟಾಗ್ರಾಮ್ದ ID ಕೊಡೋಡ.
ಸಾಧಾರಣ ಉಂಡು ಬಾಯಾರು ಅಂದ.
ಹ್ಞೂ ಹ್ಞೂ,
ಆ ಶಿವಲಿಂಗ ಉಪ್ಪು ನಡ್ಪೋಯಾರ ಅಂಕ್ಲ.
ಮಿತ್ತ್ ಟಾಪ್.
ಆ ನಿಕ್ಲ ಬಾಯ್ ಮಾಡ್ತಾರತ್ತ ಅದು ಆತೇನಾ ಆತ
ಇನ್ಸ್ಟಾದ ಕೊಪ್ಪರ.
ಆಯ್ತು, ಈ ಮೇದ ಪ್ಲೇಸ್ ಪಾರ ಮತ್ತೆ ಈ ಮೇಟ್ ಕುಡೊಂಜಿ ಉಂಟು.
ಅವಂಚುಂಡು
Phone
ಮಸ್ತ್ ಕುತ್ತೊಂಡಿ ಇದು
ಅಂದ ಬಂಡೆಡೆ ಬರ್ತದೆ. ಆ ಕಲ್ಲು ಇಂಚ ಉಂಡತ್ತ ಅವು ಅವು ಆಪದನ ಅಡಗಿಂಚ ಪೋಪನೆ ಇತ್ತೆ ರೈಟ್ ಪೋಪತ್ತ ಶಿವಲಿಂಗ
ANI underscore
ರೈಟ್ ಪೋಂಡು ಅವ ಅರ್ಧ ಮಾತ್ರ ಪಾರ, ಫುಲ್ ಪಾರ ಅಂಡರ್ಸ್ಕೋರ್
ಇಜ್ಜ.
GRA.
GRA.
ಹಾಂ
ಸರಿಯಾ? ಹಾ ಒಂದು
Thank you.
ಹಾಂ ಸರಿ,
ಸರಿ. ಯಾಕಲ್ಲ
ನನ್ನ ಜಾರ್ತೇಳೆ ಬಾರ, ಕೈ ಕೊಡು.
ಹಿಡ್ಕೊಂಡತ್ತ ಹಿಡ್ಕೊಂಡು
ಎಡಿತು ಎಡಿತು
ಎಡ್ತು ಬಾ.
ಗ್ಯಾರಂಟಿಯಾ ಜಾರ್ರೆ
ಹಾ ಜಾರ್ರೆ ಬೀಳ್ತಷ್ಟೇ ಬಾ.
ಎದುರಂಗ
ಆಗದ ಹಲ್ಲು ಮುರಿದು
ಎಂತ ಆದ್ಲು ಬಾ, ಗಟ್ಟಿ ಹಿಡಿತ ಅದು.
ಫೋರ್ ವೀಲ್ ಡ್ರೈವ್ ಹೆಂಗೆ ಕಾಣ್ತಾ ಇದು? ಶೇ ಚಿಕ್ಕ
ಸಿಕ್ಕಿಯೋರು ಒಳ್ಳೆ ಇದ್ದಾಳೆ, ಕೆಟ್ಟ ಇದ್ದಾಳೆ.
ಅಲ್ಲ, ಹೆಂಗೆ ಕಾಣ್ತದೆ?
ಬಾರಿ ಜಾಗ್ರತೆ ಹಾಕು.
ಹೇಗೆ ಕಾಣ್ತೋಡಿ.
ಹಾಂ, ಇಲ್ಲಿ ಪಕ್ಷಿ ಕಾಣ್ತಾ ಉಂಟಲ್ಲ
ಇಲ್ಲಿ ನೋಡಿ, ಇದು ಹತ್ತಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿ ಅಲ್ಲ, ಬಟ್ ಸ್ವಲ್ಪ ಚಾಲೆಂಜ್ ಆಗಿ ಉಂಟು.
ಅದು ಇಲ್ಲಿ ಕಣ್ಣು ನೋಡು
ಸಿಂಪಲ್ ಆಗಿಲ್ಲ. ಎಂತಾತು?
ಬಾವಲಿ
ಬಾವಲಿ ಬಾವಲಿ ಬಾವಲಿ, ಅದು ಬಾವಲಿ.
ಬಾವಲಿ ಅಲ್ಲಪ್ಪ,
ಹಾಂ ಹೀಗಪ್ಪ ಕಲ್ಲ ನಡೆಯಲ್ಲ ಬಾವಲಿಗೆ ಇಪ್ಪದು.
ಸಣ್ಣ ಹಣ್ಣದು ಅಷ್ಟು ಸಣ್ಣದು.
ಹಾಂ
ಇದ್ರೊಳಗೆ ಮೇಲೆ ಹತ್ತಿಗೋ
ಹತ್ತು ನಾಲ್ಕು ಇಲ್ಲಿ ಹತ್ತು.
ಇಲ್ಲಿ ಹತ್ತು
ಹಾಂ ಹಾಂ ಮಡುಗು ಹಂಗದ ಹತ್ತಿ ಹರ್ಕೊಂಡು ಹೋಗು.
ಒಂದೊಂದೇ ಸ್ಟೆಪ್ಪಿನ ಒಬ್ಬೊಬ್ಬ ಹತ್ತುವರೆ ವಿಡಿಯೋ ಮಾಡೋರು
ಹಾಗೆ ಹಾಗೆ ಎರಡ್ಕ.
ಎಸ್, ಕಮಾನ್ ಕಮಾನ್.
ನಿಲ್ಲು
ಹಾಂ ಪೊಸಿಷನ್
ಅಲ್ಲಿ ಅಲ್ಲಿ ಮೇಲೆ ಇಲ್ಲ, ಹಾಂ ಮೇಲೆ ಮೇಲೆ ಇಲ್ಲ, ಮೇಲೆ
ಬಟ್ಟ
ನಿಲ್ಲು
ಇಲ್ಲ. ಎರಡನೇ ಪಂದ್ಯಾಳು ರೆಡಿ ಆಗುತ್ತಿದ್ದಾರೆ ಈಗ.
ಕಣಕ್ಕಿಳಿಯುತ್ತಿದ್ದಾರೆ.
ಹಾಂ, ರಣಸ್ಥಳದಲ್ಲಿ
ನಿಲ್ಲು. ಆವತ್ತಷ್ಟೇ ಆವತ್ತಷ್ಟೇ
ಹಾಂ
KM Akhilesh.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕ್ಯಾಮ್ರಾ ಕ್ಯಾಮ್ರಾ
ಹತ್ತದ ಹೆಂಗ ಇಲ್ಲಿಂದ?
ಹತ್ತೆರಡು ಅಲ್ಲೇ ಸಾಕು.
ಹಾಂ, ಮುಂದೆ ಹೋಗಲ್ಲ, ರಜಾ ಬಂಗ ಇದ್ದು
ರಜೆ ಒಂದೇ ಪಡಿಸ್ಲಿ ಅಲ್ಲಿ
ಆತ್ನಿ ಅಲ್ಲೇ ಇಲ್ಲ ಬರ್ತಲ್ಲಿ
ಹತ್ತದ ಹತ್ತದ ಬೇಡ.
ಇಲ್ಲರಲ್ಲಿ ಆ ಕಲ್ಲಲ್ಲಿ ಕೂತುಕೋ.
ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ,
ಹಾಂ,
ಆತಾ
ನಿಲ್ಲು
ಚಿಕ್ಕ ಉದ್ದ ಮಾಡಿ, ಹಾಂ ಚಿಕ್ಕ ಉದ್ದ ಮಾಡಿ ನಿಂದಿರು.
ಬಿಟ್ಟಿದೆ ಆತಾ ಬರ್ತಾನೆ
ನಿಲ್ಲ, ನಿಡ್ದು ಹೌದಷ್ಟೇ.
ಇಲ್ಲ ಇಲ್ಲ.
ಅದಾ
ಹ್ಞೂ
ಇಲ್ಲಿಂದ ಹತ್ತಿರ ಎಲ್ಲಿಗೆ ಮಾರೆ?
ಇಲ್ಲ ವಿಮಾನ ವೃತ್ತದಲ್ಲಿ.
ಹಾಂ ಮೆಲ್ಲ ಮೆಲ್ಲ.
ಹೋಗ. ಹಾಂ,
ಅಲ್ಲಿ ಶಿವಲಿಂಗ ಇದ್ದ?
ಒಂದು ಕೋಲ್ ಮಾಡಿಕೊಂಡು ಬಂತು ಅಂತ ಕಾಣ್ತಿಲ್ಲ ನನಗೆ ಇಲ್ಲಿ. ಇಲ್ಲಿ ಬಂದಂದ್ರೆ ಹಿಡ್ಕತ್ತ ಮತ್ತೆ ಮೇಲೆ ಹತ್ತುತ್ತೆ.
ಹಾಂ
ಅಯ್ಯಪ್ಪ ಅಯ್ಯಯ್ಯೋ.
ಮೆಲ್ಲಂಗ ಬ್ರೋ.
ಅಲ್ಲ ನಿಂದುಗ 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 ರಜ್ಜ ಮುಂದೆ ಒಂದಕ್ಕೆ ನಿಂದುಗ ಹಿಂಗೆ.
ಅಲ್ಲೇ ಇಲ್ಲ
ಹಾಂ, ಅದಕ್ಕೆ
ಹಾಂ
ಇಲ್ಲಿ ಹೆಂಗ ಇಲ್ಲಿ ಹತ್ತು ಹಿಂಗೆ ಹತ್ತು
ಆನ್ ಐತಲ್ಲ ವಿಡಿಯೋ?
ಏ ಬೇಡ,
ಇಲ್ಲಿ ಹೇಗೆ ಹತ್ತದ ಹೆಂಗ
ಪ್ಯಾಂಟ್ ಹರಿಯದ್ದು
ಜಾಗ್ರತೆ. ಇಲ್ಲಿಂದ ಹತ್ತು.
ಅಡ್ತಾ
ಹಿಂಗೆ ಹತ್ತದ ಹೆಂಗ ಒಂದು ಹೋಗ್ಲಿ ಇಲ್ಲಿ
ಇದೆ ಇದೆ ಇದೆ. ಇಲ್ಲಿ ಬಾ, ಇಲ್ಲಿ ಬಾ,
ಹಿಡಿಗ.
ಅಡ್ತ ಬಾ ಬಾ ಬಾ.
ಇಳಿಯೋದು ಹೆಂಗ? ಹತ್ತು ಹತ್ತಿದೆ ಕರ್ಮ.
ಎಲ್ಲ ಮಾಡ್ಸುತ್ತೆ ಬಾ.
ಇದೆಲ್ಲ ಇಲ್ಲೆಲ್ಲ ಅಲ್ಲಿ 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 ಹತ್ಬೇಕು ಅಲ್ಲಿ
ಹತ್ತು ಇಲ್ಲಿ ಹತ್ತು ನೀ ಅಲ್ಲಿ ಡೇಂಜರ್ ಇದ್ದು.
ಅಲ್ಲಿ ಬೇಡಪ್ಪ, ಅಲ್ಲಿ ಬೇಡ, ಅಲ್ಲಿ ಬೇಡ.
ಅಲ್ಲಿ ಸುಲಭ ಅಲ್ಲಿ ಸುಲಭ.
ಇಲ್ಲಿ ಹಾಂ ಹೇಳ್ತೀನಿ, ಇಲ್ಲಿ ಕಾಲ್ ಮಾಡುದು ನೀನು.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಆಗ್ತಿಲ್ಲ ತಲೆಕ. ಹಾಂ
ಬೇಡ, ಇದು ಅಲ್ಲ ಲೈಕ್ ಅಲ್ಲಿ ಹತ್ತಲ ಹಿಡಿಗ ನೋಡು ನೋಡು.
ಏ ಬೇಡ ಬೇಡ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ,
ಇದಾ ಎಂತ ಅಲ್ಲಿ ತುಂಬ
ಅಲ್ಲಿ ಹಿಡಿಗ ಹಿಡಿಗ ಹಿಡಿಗು.
ಬೇಡಪ್ಪ.
ಡೇಂಜರ್ ಇದ್ದು.
ಹಾಂ, ಹಿಡಿತಿಲ್ಲ ಇಲ್ಲ
ಇಲ್ಲಿ ಹತ್ತು ಹತ್ತು ಎಳೆ ಅಲ್ಲಿ ಅಲ್ಲಿ ಕೈ ಮಾಡುದು. ಹಾಂ ಎಳೆ
ಹಿಡಿತಿಲ್ಲ ಇಲ್ಲೆಲ್ಲ ಇದು ಬೇರೆ ಎಂತ ಇತ್ತ ಇಲ್ಲಿ.
ಒಂದು ಕೆಲಸ ಮಾಡಿದೆ, ಇದೆ ಒಂದು ಕೆಲಸ ಮಾಡಿದೆ. ಹಿಡ್ಕ ಹಿಡ್ಕ
ನೀ ಹತ್ತುತ್ತೀಯ?
ಹಾಂ, ನೀ ಹತ್ತು ನೀ ಹತ್ತು. ಹಾಂ ಹಾಂ,
ಏನಾಯ್ತು ಅಲ್ಲ ಎಲ್ಲ ಹಿಡಿಯೋದು ಇಲ್ಲ ಆನ್ ಆಯ್ತಾ?
ಅಲ್ಲಿ ಸುಲಭ ಇದ್ದ.
ಏ ಅಲ್ಲಿ ಹೋಗೋಣಪ್ಪ ದೇವ್ರೆ.
ಅಲ್ಲಿ ಹೋಗೋಣ ಹಿಡ್ದ,
ಏ ಬೇಡ ಬೇಡ
ಅಲ್ಲಿ ಬೇಡದ. ಇದು ನಿಜವಾಗಿ ಡೇಂಜರ್ ಇದ್ದು.
ಏನಿಲ್ಲ, ಇದೊಂದು ಹಿಡ್ಕೊ. ಅದು ಈಚೆ ಬಾ. ಹಿಂಗೆ ಹತ್ತಿದೆ. ಹಾಂ,
ಬೇಡಪ್ಪ ಬೇಡ.
ಬೇಡ, ಬ್ಯಾಗ್ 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 ಬ್ಯಾಗು
ಇಲ್ಲ ಬ್ಯಾಗ್
ಹಂಗಿಡಿಯ
ಎಡಿಗೆ ಎಡಿಗೆ ಅದು ಅಲ್ಲಿ ಹೋಗ್ತಿದ್ದು.
ಎಲ್ಲಿ ಯಾವ ನಮ್ಮ ನೋಡಿ ಹೆಂಗೆ ಮಾಡ್ತಿದ್ದಾರೆ.
ಇಲ್ಲ ಹೇಗೆ ಹತ್ತದ ಹೆಂಗೆ?
ನಾವೆಂತ ಬೇಡ ಐಡಿಯಾ.
ಏ ನಾವು ಹೋಗಕ್ಕಾಗಿತ್ತು ಜಾಗ ಅದು, ನಾವು ರಾಂಗ್ ರೂಟ್ಲಿ ಅಂತ.
ಅಲ್ಲ, ಇದು ಮಾರ್ಕ್ ಇದ್ದ ಇಲ್ಲಿ.
ಅದಲ್ಲದ ಶಿವಲಿಂಗ ಇಪ್ಪದು ಇಲ್ಲಿ. ಬೇಕಾದ್ರೆ ನೋಡೋಣ, ನಾವು ಮ್ಯಾಪ್ ನೋಡುವ.
ಇದೇ ಬೆಸ್ಟ್.
ಹತ್ತಿದ ನಾನು ಬಾಕಿ ಹೋಗ್ತಾ ಅವತ್ತಿಲ್ಲ.
ಇಲ್ಲ ನೀ ಹೆಂಗೆ ಹತ್ತಿಂದ?
ಏ ನಂಗೆ ಹತ್ತಲಿಡಿಯ.
ಏ ಇದೇ ಬೆಸ್ಟ್.
ಯಾಕೆ ಅದಾ
ಕೊಡು ಕೊಡು ಕೊಡು. ಬ್ಯಾಗಲ್ಲ ಒಂದೊಂದು ಕೊಡಿ.
ಏನು ಐಡಿಯಾ ನಂಗೆ ಗೊತ್ತಿಲ್ಲ
ಇಲ್ಲಿ ಇದಿದ್ದ
ಅದೇ ಶಿವಲಿಂಗ
ಎಂತರ.
ಪಾಯಿಂಟ್ ಇದ್ದು.
ಇದಾ ಬಾ ಇಲ್ಲಿ ಹತ್ತು,
ಏನು ಐಡಿಯಾ
ಇಲ್ಲ ಏನಿಲ್ಲ, ಇದು ಕ್ಯಾಮರಾ ಈಚೆ ಕೊಡು.
ಇಲ್ಲಿಂದ ಹತ್ತು,
ಐಡಿಯಾ ಉಲ್ಟ ಹತ್ತಲ
ಉಲ್ಟಾ ಆಯ್ತು ಉಲ್ಟಾ ಹಿಡಿತು.
ಉಲ್ಟಾ ಹತ್ತು ಎಡ್ತ ಎಡ್ತ ಹತ್ತು ಹೇಳ್ತೇನೆ ಇಲ್ಲಿ ಕೂರು.
ಐಡಿಯಾ ನನಗೆ.
ಹಾಂ, ಇಲ್ಲಿ ಶಿವಲಿಂಗ ಇದ್ದು.
ಇದ್ದ ನಾವು ಎತ್ತಿದ್ದು ನಮ್ಮ ಪಾಂಡಿ.
ಹಾಂ,
ಎಡ್ತಿಲ್ಲ ಹತ್ತಲೆ ಅಲ್ಲಾಗೆ ಹತ್ತಲಡಿಗ.
ಅಲ್ಲೇ ಇಡಿ, ಇಲ್ಲಿ ಹತ್ತು ಕೂರು, ಇಲ್ಲಿ ಹೇಳ್ತಾನೆ ಕೂರು.
ಕೂಕಳು ಎಡ್ತಿಲ್ಲ. ಹ್ಞೂ
ಹಾಂ ಹಾಂ ತೆಗೆದ ಹಾರ ಮೇಲಂಗೆ
ಅಂದರೆ ತೆಗೆದ ಹಾರು
ಎಡ್ತಿಲ್ಲ ಹಾಗೆ.
ರಾಜ ಬಲ್ಲ ಯೂಸ್ ಮಾಡು.
ಶಿವಲಿಂಗ ಇದ್ದ
ಇದ್ದಿದ್ದು.
ಹತ್ತು
ಇಲ್ಲಿ ಬೇರೆ ಎಂತೆಲ್ಲ ಇದ್ದ. ಹಾಂ ಅಪ್ಪು, ಇದೆ ಗುಡಿ ಇದ್ದ ಇಲ್ಲಿ.
ಬಲ್ಲಂಗ
ಅಬ್ಬಾ ಅಬ್ಬಾ, ಇಲ್ಲಿ ನೋಡ್ತಂಗಿದ್ದು ಪ್ಲೇಸು.
ಇದೇನಾ ನಾವು ಇಂತ ಸರಿ ಇದ್ದ ಮಾರೆ.
ಅಪ್ಪು, ನಾನು ಆಲೋಚನೆ ಮಾಡಿದ್ರೆ ಸುಮಾರು ಹೊತ್ತು ಇದು ಮಾಡಿದೆ ಸ್ಟ್ರಾಟಜಿ, ಫಿಸಿಕ್ಸ್ ಎಲ್ಲ ಹಾಕಿ
ಹಾಂ
ನಾ ಹೇಳಿದೆ ಅಲ್ಲಿಂದ ಹತ್ತಲ ಎಡಿಗೋಳಿ.
ನಾನು.
ಏನಾರು ಹಿಡೀರಿ ಲಾಸ್ಟಿಗೆ ಸಾವು ಎಲ್ಲರಿಗೂ ಮೋಟಿವೇಶನ್ ಕೊಟ್ಟಿಕ್ಕೆ.
ಕಡು. ಆ ಶ್ರೀ ಕಲ್ಲು ಕಲ್ಲಿನ ಮಾಡು ಕೈ.
ಕೈ ರಜ್ಜೆ ಉದ್ದೆ ಮಂಡ್ರೆ ಎಕ್ಕುತ್ತು.
ನಿನ್ನಲ್ಲಿ
ಇದೆ ಇದಕ್ಕೆ ಹಿಡಿದ.
ಎಲ್ಲರೂ ಉಲ್ಟಾ ಆಯ್ತು ಮಾರ, ಅಲ್ಲೇ ಆಯ್ತು, ಅಲ್ಲೇ ಹಿಡಿಗು, ನಿನ್ನ ಸುಲಭಕ್ಕೆ ಹಿಡಿಗು, ಉಲ್ಟವೇ ಹತ್ತು.
ಅದೇ
ನಿಂಗಳ ಸ್ಟ್ರಾಟಜಿ ಬೇರೆ.
Slow and
1 hour later.
steady.
ಈಗ ಲಾಸ್ಟಿಗೆ ಬಾಕಿಯಪ್ಪ ನಾಡು ಮಾರೆ.
ಇಲ್ಲೇ ಇಲ್ಲೇ ಹತ್ತು ನಡೀತಾ ಹೇಳ್ತೆ.
2 hours later.
ಇಲ್ಲೇ ತಕ.
ಇದೆ ಇದೆ ಇಲ್ಲ ಇಲ್ಲಿ ಹತ್ತು.
ಅಲ್ಲಿ ಅಡಿಗೆ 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 ಅಲ್ಲಿ ಹತ್ತು ಮಾರೆ, ಅಲ್ಲಿ ಮತ್ತೆ ಇಲ್ಲಿ ಕೂದುಗ, ಇಲ್ಲಿ ಕೂದುಗ ಮೊದಲು
ನಾ ಹೇಳ್ತೆ ಇಲ್ಲಿ ಹತ್ತು.
ಹಾಂ
ಎಡಿತು, ಮತ್ತೆ ಒಂದೊಂದು ದುಡ್ಡಿನ ಕೊಡಿತು, ಮತ್ತೆ ಕೈಲಿಲ್ಲ ಇಲ್ಲಿ ಕೂದುಗ,
ಅಲ್ಲಿ ಬೇಡ, ಇಲ್ಲಿ ಹತ್ತು ಸುಲಭ.
ಇಲ್ಲ
ಇಲ್ಲಿ ಸುಲಭ, ಆನೆ ಸುಲಭ ಹತ್ತು ಹೇಳು. ಆ ಸ್ಟೆಪ್ ಸ್ಟೆಪ್ ಕಾಲ್ ಮಾಡುವ ಹತ್ತು.
ಇಲ್ಲಿ ಗುಡಿದ್ದ ಎರಡು ಗುಡಿದ್ದ ನೋಡಿ ಆಯ್ತು.
ಫಸ್ಟ್ ಅಲ್ಲಿ ಕಾಲ್ ಮಾಡುದ.
ಇಲ್ಲ
ಇಲ್ಲ ಚಪ್ಪಲ್ ತೆಗೆ, ಚಪ್ಪಲ್ ತೆಗೆ, ಏ ಚಪ್ಪಲ್ ತೆಗೆ ಸುಲಭ.
ಅಲ್ಲ, ಅಲ್ಲಿ ಮೇಲೆ ಒಂದಿದ್ದದ, ಅಲ್ಲಿ ಮೇಲೆ
ಬೇಸಿದ
ಅಲ್ಲಿ ಮೇಲೆ ಒಂದಿದ್ದದ, ಅಲ್ಲಿ ಮೇಲೆ ಓದಲ್ಲಿ ಅಲ್ಲಿ ಸಜ್ಜೆ ಮೇಲೆ ಅಲ್ಲಿ ಸತ್ತ ಮೇಲೆ ಇಲ್ಲಿ ಒಂದು ಕಾಲ್ ಕಾಣ್ತಾ.
ಇದು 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 ಎಂತ ಇದು ಅಲ್ಲಿ ಕಾಲು ಎತ್ತದ.
ಅಲ್ಲಿ ಅಲ್ಲಿ ಕಾಲ್ ಮಾಡುವ, ಆಚೆ ಕಾಲ್ ಮಾಡುವ, ಆಚೆ ಕಾಲ್ ಮಾಡುವ.
ಇಲ್ಲ ಸುಲಭ ಸುಲಭ ಶೂ ತೆಗೆ ಅಡಿಗು.
ಹತ್ತು ಮಡುಗು, ಮಡುಗು
ನಾನು
ನೆಕ್ಸ್ಟ್ ಇದರಲ್ಲಿ ನೋಡುವ.
ಎಳೆ. ನೆಕ್ಸ್ಟ್ ಇಲ್ಲಿ ಮೇಲೆ ನೋಡಿ ಸೀದಾ ಆಚೆ ಕಾಲು
ಬರ್ತೇನೆ ಹಂಗೆ ಕಾಲು
ಇಲ್ಲ ಇಲ್ಲ ಇನ್ನೊಂದು
ಕೊಡು, ಕೈ ಕೊಡು.
ಎನ್ನ ಇಲ್ಲ ಇಲ್ಲ ನನಗೆ 80 ಇಲ್ಲ.
ಎರಡು ಜನ ಇದ್ದಾರೆ ಅಲ್ಲಿ ಕೂದು ಅಡಿಗೆ ಹಾಕಲ್ವಾ ನೋಡು.
ನೀನು ಬೀಳ್ತಿಲ್ಲ ಹೆಂಗ? ನೀನು ಜಾಸ್ತಿ ಇಲ್ಲ.
ಒಂದರ ಅಲ್ಲಿ ಕೂದು ಅಲ್ಲಿ ಇದ್ರೆ ಹಿಂಗೆ
ಬೇಡ, ಹತ್ತು ಕೂದಲು ಹತ್ತು, ಬೇಡ ಕೂದಲು ಹತ್ತು.
ಪೂರ ನನಗೆ ಇರ್ತದೆ ಮೇಲೆ.
ಹತ್ತು
3 hours later.
ಇನ್ನಡಿತ್ತು ಅಷ್ಟೇ. ಹಾಂ ಅಷ್ಟೇ ಅಷ್ಟೇ, ಹಾಗೆ ಮಾಡಿ ಕುದುರೆ ಆಯ್ತು.
ಹಾಂ ನಿನ್ನ ದಿಕ್ಕು ಹಾಕಿದ್ದು.
ಇದು ಬಚ್ಚುತ್ತಿಲ್ಲ ಇಲ್ಲಿ,
ಓ ಈ ಸಲ ಆಯ್ತು ಆ್ಯಕ್ಚುಲಿ.
ಇಳಿಯೋದು
ಇಳಿಯೋದು ಸುಲಭ, ಉರುಳಿಂದ ಅದಾಯ್ತು.
ಇದು ನಿಂಗೆ
ಏನ ಇಳಿಯೋಲ್ಲ ಹೆದರಿಕೆ ಹೊತ್ತು.
ಇಳಿಯೋದು ಅಖಿಲ ಮೊದಲು ಇಳಿಯಕ್ಕೀಗ
ಮತ್ತೆ ಕ್ಯಾಚ್ ಹಿಡಿ ಬ್ಯಾಗ್ ಬೇಕಾ?
ಹಾಗೆ. ಏ ಒಂದು ಎಪಿಸೋಡ್ ಇದ್ದರೆ ಹಾಕುವತ್ತ
ಅಯ್ಯೋ ದೇವ್ರೆ,
ನಾನು ಪರಡಿದ್ದರ ಹಾಕಿಡೆ ಮಾರೆ ಮಾರಿ.
ಹಾಕೇಕು ಹಾಕೇಕು ಹಾಕೇಕು, ಗಮ್ಮತ್ ಆಗ್ತದೆ.
ಏ ಹತ್ತು ರಜೆ ಹಾಕಿ, ರಜೆ ಹಾಕಿ, ತುಂಬ ಹಾಕಿ.
ಅವ ಇದು ಎಲ್ಲ ಕೊಟ್ಟಿಕ್ಕಿ.
ಅಲ್ಲ ನಾನು ಎಲ್ಲರಿಗೂ
ಹಾಂ
ಏ ಹಂಗಲ್ಲ, ದೊಡ್ಡ ಶಿವಲಿಂಗ ಇದ್ದ ಇಲ್ಲಿ.
ಇಲ್ಲಿ ಮೆಟ್ಟ ಕೆಳಗದ ಇದರೊಳಗೆ ಹೋಗಲ್ಲ ಗುಹೆ ಒಳಗೆ.
ಎಲ್ಲ ಈ ಆಚೆ ಆಚೆ ಇಕ್ಕದು. ಇಲ್ಲಿ ಇದು ನೋಡಿ, ನಾನು ಡ್ರ್ಯಾಗನ್ ಫ್ಲೈಗೂ ಇದು
ದೇವರ ಮೂಲ ಸ್ಥಾನ,
ಮೂಲ ಸ್ಥಾನ ಎಂತರ
ದೇವರ ಮೂಲ ಸ್ಥಾನವ
ದೇವ
ನಿನ್ನಲ್ಲ ಇನ್ನ
ಅದು ಇಲ್ಲಿದ್ದ. ಏ ಇದು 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 ಇಲ್ಲಿ ಇದ್ದ, ಇಲ್ಲಿ ಸೀರೆ ದೇವತೆ ಮೂಲಸ್ಥಾನ.
ಅವನ ಹಾಯ್ ಮಾಡಿದ್ರಿಂದ ಅಲ್ಲ ಅವು ಹಾಯ್ ಮಾಡಿ
ಇಲ್ಲಿ ಸುಮಾರು ಇಲ್ಲಿ ಅಂತ ಇದ್ದಿದ್ದು
ನಾವು ಒಳಗೆ ಹೋಗಲ್ಲ.
ನೀರಿದ್ದ.
ಸೀರೆ ದೇವತೆ ಮೂಲಸ್ಥಾನ.
ನಾವು ಮಾರ ಪರಡಿದ್ದು ಪರಡಿದ್ದು ಇಲ್ಲ ಹತ್ತಲ್ಲ. ಆಕ್ಚುಲಿ ಇಲ್ಲ, ನಾನು ಸುರಿ ಮುಂದೆ ಕಾನ್ಫಿಡೆನ್ಸ್ ಇತ್ತ ನಿಂಗೆಲ್ಲ ಇದು ಮಾಡಿ ಪನ್ನ ಎದುರಿಗೆ ಆಯ್ತು ಮತ್ತೆ ಪರಡಿದ್ದಾಳಲ್ಲ
ಏ ಆ ಪರಡಿ ಗ್ಲಾಸ್ ಇದೆ
ಯಾವ್ದಾದ್ರೆ ನಾವು ವಿಡಿಯೋಲಿ ಹೇಳಿಡ ಹಾಕಿದಾರೆ ಆ ಥರ.
ಅಂತ ಯಾವಾಗ್ಲದೇ ಒಬ್ಬ ಕಷ್ಟ ಅಲ್ಲಿ ಕಂಡಪ್ಪನ ಮತ್ತೆ ಎದುರಿಗೆಪ್ಪ
ಹ್ಞೂ ಇಲ್ಲಿ ಅಷ್ಟೇ.
ಅವನು ಹಾಯ್ ಮಾಡಿದ್ರಿಂದ.
ಕೊಡು ಮೊಬೈಲ್.
ಹೌದಾ, ಅಲ್ಲಿ ಏನಾಗ್ತದೆ ಕಾಣ್ತಾ?
ಹಾಂ ಓ ಅಲ್ಲಿ ಅಲ್ಲ,
ಹಾ
ಇದೇ ಲಾಸ್ಟ್.
ಓ ಮಳಿದ್ದಿದೆ ಅಲ್ಲಿ. ಯಾರು ಒಳಂಗ ಹೆದರಿಕೆ ಹೋಗ್ತು ಎಲ್ಲರೂ ತಾಗಿರಲ್ಲಿ.
ಏ ಅಲ್ಲಿ ನೋಡಿದ್ಯಾ? ಅಲ್ಲಿ ಇದಕ್ಕೆ ನಾಗಂಗೆ ಕುಡಿಯಲೇ ತಟ್ಟೆಯಲ್ಲಿ ನೀರೆಲ್ಲ ಮಡಗಿದ್ದು. ಹಾಂ ಹ್ಞೂ, ಒಂದು ಅರ್ಧ ಗಂಟೆ ಮನೆಗೆ ಈಗ. ಹಾಂ, ಹೆಂಗಾತು ಹೆಂಗಾತು ಅಭಿಪ್ರಾಯ ಹೇಳಿ.
ಹಾಂ, ಬರ್ಲಾಕಿದು ಬಹಳ ಒಳ್ಳೆಯದಾಗಿದೆ.
ಸರಿ ಒಳ್ಳೆತ್ತು ಒಳ್ಳೆತ್ತು. ಏನು ದೊಡ್ಡ ವಿಷಯ ಅಲ್ಲಪ್ಪ ಇಲ್ಲ
ಇದ್ದು ಮೊಬೈಲ್ ಇದ್ದು.
ಇದ್ದಲ್ಲ.
ಹ್ಞೂ,
ಯಬ್ಬ, ಎನ್ನ ಹಾರ್ಟ್ ಬೀಟೆಲ್ಲ ಹೆಚ್ಚಾತಂದರಿ.
ಅದು ಗುರು ಮಾಡುವ ಒಂದು ಹೆದರಿಕೆ ಹೋಯ್ತು. ನಾನೆಲ್ಲ ಇದು ಇಂಟರ್ವ್ಯೂ ನೇರ ಸುದ್ದಿ ಇಲ್ಲ ನಮ್ಮಲ್ಲಿ ಈಗ.
ಲಾಸ್ಟ್ ರಿಪೋರ್ಟ್ ಹೇಳಿದೆ, ಹಾಗಾಗಿ ನಾವು ಸೋಲಿಲ್ಲ.
ಅದು ತಪಸ್ಸು ಮಾಡ್ತಾ ಹೋದಲ್ಲಿ
ನಮಗೆ ಮಂಗ ಅಟ್ಯಾಕ್ ಮಾಡಿ ತುಂಬ ಸಮಸ್ಯೆ ಇತ್ತು ಫ್ರೆಂಡ್ಸ್. ಕಚ್ಚದೊಂದು ಬಾಕಿ ಮಂಗ ಅಲ್ಲದ ಅರೆ ಮಂಗ ಅಂತ ಕಚ್ಚಿ ಎಂಬುದೊಂದು ಬಾಕಿ ಇತ್ತು,
ಅಟ್ಯಾಕ್ ಮಾಡ್ಲಿಕ್ಕೆ ಇತ್ತು.
ಎಂತರ ಮಂಗನೊಟ್ಟಿಗೆ
ಕಚ್ಚಿ ಎಂಬುದು ಬಾಕಿ ಇತ್ತು ಹೇಳೊಂದು.
ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ನೋಡಿಡ ಐ ಕಾಂಟ್ಯಾಕ್ಟ್ ಮಾಡಿಡ.
ಇಲ್ಲ, ಸಾಕ್ಸ್ ಹಾಕಿದ್ದೆ.
ಆ ಸೈಡ್ ಅಪ್ಪ, ಆ ಸೈಡ್ ಅಪ್ಪ, ಅಲ್ಲಿ ಹಾಕು, ಅಲ್ಲಿ ಹಾಕು, ಆ ಸೈಡ್ ಹಾಕು.
ಹಾಕಿ ಈಗ ಈಗ ಹಾಕ ನೀನು ಬೇಗ ಬೇಗ ಹಾಕು.
ಅಲ್ಲಿ ಆಚೆ ಇದ್ದ ಜೋರಿಂದ ಒಂದು ಬೇಗ ಬೇಗ ಹಾಕೋರೆ. ಹೌದ್ಯಾ?
ಹ್ಞೂ, ಬ್ಯಾಗು. ಹಾಂ, ಒಂದು ಆರು ಆರು ಕೈಲಿ ಕೊಡೋಕ್ಕಷ್ಟೇ.
ಬ್ಯಾಗಲ್ಲಿ ಮಡಗು, ಇದೆಲ್ಲ ಕೊಡು ಇಲ್ಲಿ ಹೇಳ್ಕ ಒಬ್ಬೊಬ್ಬನ ಹೋಗಿ ಹೇಳ
ಮತ್ತೆ ಕೊಡುವ.
ಅಲ್ಪ ಹೆಚ್ಚ.
ಕೂರುಗ. ಇದು ಸುಲಭ ಬ್ರೋ.
ಹ್ಞೂ ಹ್ಞೂ
ಕೊಡು ಕೊಡು. ಆಗ ಬ್ಯಾಗಲ್ಲಿ ಒಂದು 50 ಐಟಮ್ ಇತ್ತು ಮಾರ್ರೆ, ಈಗ 2 ಐಟಮ್ ಇಡುದಿಲ್ಲ ಬ್ಯಾಗಲ್ಲಿ ಸರ್ ಅಂತೆ. ಹಾಂ ಬಾ. ಇನ್ನೊಂದು ಕೈ ಚೆನ್ನಾಗಿದೆ ಐಟಮ್ ಇದ್ದು.
ಹ್ಞೂ ಹಾಂ ಹಾಂ.
ಬೇಕಾದ್ರೆ ಕೂಡುವ.
ಅದೇ
ಹಿಂಗೆ ವಿಡಿಯೋ ಮಾಡಿದ್ದು ಒಬ್ಬ ವಿಡಿಯೋ ಅವನ ಮಾರಿ ಒಪ್ಪಲ್ಲೆ.
ಅದು. ಹಾಂ
ಹಾಗಿಲ್ಲ, ನಾವು ಮಾಡಿದ್ದು. ಹಾಂ, ಕೊಡಿ ಈಗಗಳು. ಹಾಂ, ನಾಯಕಷ್ಟೇ ಅದು.
ಇಲ್ಲಿ ಹೆವಿ ಮಂಗ ಇದ್ದತ.
ಆನತ್ ಆನತ್
ಫ್ರೆಂಡ್ಸ್, ನಾವಿಲ್ಲಿ ರೀಚ್ ಆದೆವು ಕೆಳಗೆ, ಅಂದರೆ ದೇವಸ್ಥಾನಕ್ಕೆ.
ಇಲ್ಲಿ ನೋಡು, ಮಂಗ ನೋಡ, ರಾಶಿ ರಾಶಿ ರಾಶಿ.
ಹೆವಿ ಮಂಗ ಬಾರಬಾರದ್ದು. ಅದು ಪೆಟ್ಟು ಮಾಡುದು, ರಾಶಿ ರಾಶಿ ಪೆಟ್ಟು ಮಾಡುದು.
ಸಾಕ ಆಫ್ ಮಾಡೋಣ ಅಡುಗೆನೆ.
ಕಾಣ ಹಿಂಗಿಂದ ಕಾಣದ ಎದುರು.
ನೀನು ಹಿಡಿಲ ನೋಡಿ ಕಚ್ಚಿರೋ.